ನಾಗು ನಾಗು, ಏನೇ ಮಾಡ್ತಿದೀಯಾ? ಬೇಗ ಬೇಗ ಬಾರೆ ನನ್ನ ಮುದ್ದಿನ ಅರಗಿಣಿ.
ಅಯ್ಯೋ ಏನ್ರಿ ನೀವು ಒಂದೇ ಸಮ ನಾಗು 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 ಅಂತಿರ್ತೀರಾ, ಮಾಡದ ಕೆಲಸ ಇರೋದಿಲ್ವಾ ನನ್ಗೆ? ಏನಾಯ್ತೀಗ?
ಏನಾಯ್ತು ಅಂತ ಕೇಳ್ತಾ ಇದೀಯಾ? ನನ್ನ ಮೇಲೆ ನಿನಗೆ ಪ್ರೀತಿ ಕಡಿಮೆ ಆಗುತ್ತಿದೆ.
ಹ್ಮ್
ಹೊಸದಾಗಿ ಮದುವೆಯಾಗಿದ್ದೀವಿ, ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಪರಸ್ಪರ ಮಿಲನವಾಗಿ ಕಾಮ್ ಪ್ರೀತಿ ಪ್ರೇಮ ಪ್ರಣಯದಲ್ಲಿ ತೇಲಾಡುತ್ತಾ ಮುದ್ದಾದ ಮಗುವನ್ನು ಪಡೆಯುವ ಕಡೆ ಗಮನ ಕೊಡುವ.
ಹ್ಮ್ ಹ್ಮ್ ಬನ್ರಿ ಇಲ್ಲಿ. ಏನ್ ಸಾಹೇಬ್ರು ಮಾತಾಡ್ತಿರೋದ್ ನೋಡಿದ್ರೆ ಮನ್ಸಲ್ಲಿ ಸಾವಿರ ಆಸೆ ಇಟ್ಕೊಂಡ್ ಬಂದಿರಂಗ್ ಕಾಣಿಸ್ತಿದೆ. ಅಲ್ಲ, ಮದ್ವೆ ಆಗಿ ಆರ್ ತಿಂಗ್ಳಾಯ್ತು, ನಿನ್ನೆ ಮೊನ್ನೆ ಮದ್ವೆ ಮಾಡ್ಕೊಂಡಿರೋರ್ ಹಂಗ ಆಡ್ತಿದ್ದೀರಲ್ಲ. ಬನ್ನಿ ಇಲ್ಲಿ. ನಿಮ್ ಮನ್ಸಲ್ಲಿ ಏನೇ ಆಸೆ ಇದ್ರು ಅದನ್ನ ರಾತ್ರಿವರೆಗೂ ಭದ್ರವಾಗಿ ಬಚ್ಚಿಟ್ಕೊಳ್ಳಿ, ನಂಗೆ ಮಾಡೋದಕ್ಕೆ ತುಂಬಾ ಕೆಲಸ ಇದೆ.
ನನ್ನನ್ನು ನೋಡಿಕೊಳ್ಳೋದಕ್ಕಿಂತ ನಿನಗೆ ಬೇರೆ ಕೆಲಸ ಏನಿದೆ? ನಮ್ಮ ತಂದೆ ತಮ್ಮ ಇಲ್ಲ ನನ್ನ ತಂಗಿ ಯಾವುದಾದ್ರು ಕೆಲಸ ವಹಿಸಿದ್ದಾರಾ ನಿನಗೆ ಹೇಳು.
ಅಲ್ಲ ರೀ, ನಮ್ಮನೆ ಕೆಲಸ ಮಾಡೋದಕ್ಕೆ ನಮ್ಗೆ ಯಾರಾದ್ರೂ ಹೇಳ್ಬೇಕೇನ್ರಿ? ನಾನು ಮನೆ ಕೆಲಸ ಮಾಡ್ಬೇಕಾಗಿರೋದು ನನ್ನ ಜವಾಬ್ದಾರಿ, ಅದು ನನ್ನ ಕರ್ತವ್ಯ, ನನ್ನ ಧರ್ಮ ಕಣ್ರಿ.
ಏ ನಾಗು, ಆ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ ಮನೆಯಲ್ಲಿ ಬೇಕಾದಷ್ಟು ಜನ ಆಳುಗಳಿದ್ದಾರೆ. ಆದರೆ ನೀನು ನಾನು ಸೇವೆ ಮಾಡಬೇಕಾದ್ದು ನಿನ್ನ ಇಪ್ಪತ್ನಾಲ್ಕು ಗಂಟೆ ನಾನು ಸೇವೆ ಮಾಡಬೇಕಾದ್ದು ನಿನ್ನ ಕೆಲಸ. ಅದೇನೋ ಹಿರಿಯರು ಹೇಳ್ತಾರಲ್ಲ, ಪತಿಯೇ ಪ್ರತ್ಯಕ್ಷ ದೇವರು ಅಂತ, ಅದರಂತೆ ನಾನು ಸೇವೆ ಮಾಡ್ಕದ್ದು ನಿನ್ನ ಕೆಲಸ, ಸರಿನಾ?
ಅರ್ಥ ಆಯ್ತು ರೀ. ನಾನು ನಿಮ್ಮ ಮನೆಗೆ ಗೃಹಿಣಿಯಾಗಿ ಬಂದಿರೋದೇ ಸದಾ ನಿಮ್ಮ ಸೇವೆ ಮಾಡಬೇಕು ಅಂತ. ಹೆಂಡತಿ ಆದವಳಿಗೆ ಗಂಡನ ಸುಖಕ್ಕಿಂತ ಬೇರೆ ಯಾವುದೂ ಇಲ್ಲ. ನಿಮ್ಮ ಸುಖ ಸಂತೋಷನ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ. ಸದಾ ನಿಮ್ಮ ಸೇವೆಗೆ ಸಿದ್ಧವಾಗಿರ್ತೀನಿ, ಸರಿನಾ?
ಏ ನಾಗವೇಣಿ, ನನ್ನ ಹೃದಯವನ್ನು ಗೆದ್ದ ದೇವತೆ ನೀನು. ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಭಾವನೆಗಳಿಗೆ ರೂಪ ತುಂಬಿ ನನ್ನ ಜೀವಕ್ಕೆ ಜೀವವಾಗಿರುವ ನಿನ್ನಂತಹ ಗುಣವತಿಯನ್ನು ಪಡೆದ ನಾನೇ ಪುಣ್ಯವಂತ. ನಿತ್ಯ ನಿನ್ನನ್ನು ಆರಾಧಿಸುತ್ತಾ ನಿನ್ನ ತೋಳ ಬಂಧನದಲ್ಲಿ ಬಂದಿಯಾಗಿ ಈ ಯುಗದ ಆದರ್ಶ ದಂಪತಿಗಳಾಗಿ ಬದುಕು ಸಾಗಿಸುವ.
ಹೌದು ರೀ. ನೋಡಿ, ನಾವಿಬ್ರು ಕೂಡ ಈ ಜನ್ಮದಲ್ಲಿ ಯಾವ ಮಾತುಗಳಿಗೂ ಕಿವಿಗೊಡದೆ, ಅಪನಂಬಿಕೆ ಅಪನಂಬಿಕೆಗಳನ್ನ ಉಟ್ಕೊಳ್ದೆ ನಮ್ಮಿಬ್ರ ನಡುವೆ ಸಂಬಂಧ ಬಾಂಧವ್ಯ ಅಚ್ಚುಕಟ್ಟಾಗಿದ್ದು ಈ ಪ್ರಪಂಚದ ಆದರ್ಶ ದಂಪತಿಗಳಾಗಿ ಬಾಳ್ಬೇಕು ಅನ್ನೋದು ನನ್ನ ಆಸೆ ಕೂಡ ರೀ.
ಏ ನಾಗವೇಣಿ, ನೀನು ಈ ಗುಡಿಗೆ ಕಾಮಧೇನು ಕಲ್ಪವೃಕ್ಷವಿದ್ದಂತೆ. ಈ ನಿನ್ನ ಪ್ರೀತಿ ಪಡೆದ ನನ್ನ ಮನಸ್ಸು ತುಂಬ ಸಂತೋಷ ಪಡುತ್ತಿದೆ. ನಿನ್ನಂತಹ ಭಾಗ್ಯಲಕ್ಷ್ಮಿ ನನ್ನ ಹೆಂಡತಿಯಾಗಿ ಸಿಕ್ಕಿರುವುದು ನನ್ನ ಯಾವುದೋ ಜನ್ಮದ ಪುಣ್ಯ.
ಬಿಡ್ತು ನಿಜವಾಗ್ಲೂ ನಿಮ್ಮಂತ ಗಂಡನ್ ಪಡೆಯೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. ಬಡತನದ ಬೇಗೆಯಲ್ಲೇ ಬಂದು ಕಷ್ಟ ಸರಮಾಲೆಗಳನ್ನೇ ಹೊತ್ಕೊಂಡಿರೋ ನನ್ನ ಬಾಳಿಗೆ ಬೆಳಕಾಗಿ ಬಂದಿರೋ ಅವತಾರ ಪುರುಷ ಕಣ್ರಿ ನೀವು.
ನೋಡಿದೀಯಾ, ಈ ದಿನ ಮಾತನಾಡುವುದರಲ್ಲೇ ಕಾಲನ ಮಾಡ್ತಿದ್ದೇವೆ. ಈ ದಿನ ಮನೆಯಲ್ಲಿ ಯಾರೂ ಇಲ್ಲ. ಇವತ್ತು ಈ ಗುಡಿ ನಮ್ಮ ಪಾಲಿಗೆ ಪ್ರೇಮದ ಗುಡಿ. ಈ ಗುಡಿಯಲ್ಲಿ ಕುಣಿದು ನಲಿದು ಆನಂದ ಪಡುವ.